ಆ, ಕಳಸ ಟ್ಯಾಕ್ಸಿ ಮತ್ತು ಎಲ್ಲ ಬೋರ್ಡು ಚಾಲಕರು ಹಾಗೆ ಮಾಲೀಕರು ಆ, ಇವತ್ತೇನು ಮತ್ತೆ ಮೂರು ಅಂದರೆ ಈ ಹಿಂದೆ D C S P R T O Kalasa ಠಾಣೆ ಇರ್ಬೋದು, ಹಾಗೆ ಕುದುರೆಮುಖ ಸರ್ಕಲ್ ಇರ್ಬೋದು, ಎಲ್ಲ ಕಡೆ ಕಂಪ್ಲೇಂಟನ್ನು ಕೊಟ್ಟಿದ್ದೆ ನಾವು. ಅಂದರೆ ಏನಂತ ಹೇಳಿದ್ರೆ ವೈಟ್ ಬೋರ್ಡು ಗಾಡಿ ವಿರುದ್ಧ. ಆ, ಇವತ್ತು ಎಲ್ಲ ಬೋರ್ಡವ್ರು ಏನು ಪರಿಸ್ಥಿತಿ ಆಗಿದ್ರೆ ಬದುಕಂಗೆ ಇಲ್ಲ. ಯಾಕೆ ಬದುಕಕ್ಕಾಗ್ತಿಲ್ಲ ಅಂತ ಹೇಳಿದ್ರೆ, ಇದಕ್ಕೆ ವೈಟ್ ಬೋರ್ಡವ್ರು ಒಂದು ಕಡೆ ಆದರೆ ಸಾರ್ವಜನಿಕರು ಎತ್ಕೊಳ್ಳ ಎಚ್ಚೆತ್ಕೊಳ್ಬೇಕು ಇದಕ್ಕೆ. ಯಾಕಂದರೆ ಸಾರ್ವಜನಿಕರು ಏನು ಓಡಾಡ್ತಾರೆ ವೈಟ್ ಬೋರ್ಡ್ ಗಾಡೀಲಿ, ಅದಕ್ಕೆ ಯಾವುದೇ ರೀತಿ ಅವರು ಇನ್ಸೂರೆನ್ಸ್ ಕಟ್ಟಿರೋದಿಲ್ಲ. ಅವರು ಅವ್ರ ಮನೆ, ಆ, ಅವ್ರ ಗಂಡ ಹೆಂಡತಿ ಮಕ್ಕಳು ಅವ್ರ ಫ್ಯಾಮಿಲಿ ಮಾತ್ರ ಕಟ್ಟಿರ್ತಾರೆ ವೈಟ್ ಬೋರ್ಡು ವಾಹನದವರು. ಹಾಗಾಗಿ ಆ, ಠಾಣಾಧಿಕಾರಿಗಳು ಸಹಕಾರ ಕೊಡೋದ್ರ ಜೊತೆಗೆ ನಮಗೆ ಏನು ಈ ವೈಟ್ ಬೋರ್ಡ್ ವಾಹನದಲ್ಲಿ ಆ, ಸಾರ್ವಜನಿಕರು ಓಡಾಡ್ತಿದಾರಲ್ಲ, ಇವರು ಸಹ ಸಹಕಾರ ಕೊಡಬೇಕು. ನಾವು ಆ, ಯಾವುದೇ ರೀತಿಯ ಒಂದು ಗಾಡಿಯನ್ನು ಅಡ್ಡ ತಡೆ ಹಿಡಿದು ಕಂಪ್ಲೇಂಟ್ ಮಾಡಿದಾಗ, ಕೇಸ್ ಮಾಡಿದಾಗ ಸಾರ್ವಜನಿಕರು ನಮ್ಮ ಮೇಲೆ ಹಲ್ಲೆ ಮಾಡೋದ ಅಥವಾ ನಾವು ಅವ್ರ ಹಲ್ಲೆ ಮಾಡೋದಿಲ್ಲ. ಯಾವ ಒಳ್ಳೆ ಸೌಮ್ಯವಾಗಿ ವರ್ತಿಸಿ ಅವರಿಗೆ ಯೆಲ್ಲೋ ಬೋರ್ಡ್ ಗಾಡಿಯನ್ನು ಆ ಕ್ಷಣದಲ್ಲಿ ನಾವು ರೆಡಿ ಮಾಡ್ಕೊಡ್ತೀವಿ ಅವರಿಗೆ. ಅವ್ರ ಪ್ರಯಾಣಕ್ಕೆ ಏನು ತೊಂದರೆ ಮಾಡೋದಿಲ್ಲ. ಹಾಗಾಗಿ ಸಾರ್ವಜನಿಕರು ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕರಿಸದೆ ಉಂಟಂತಾದರೆ ಅವರು ಎಲ್ಲ ಬಾಡಿಗೆ ಹೋಗ್ಬೇಕಂದ್ರೆ ಯೆಲ್ಲೋ ಬೋರ್ಡ್ ಗಾಡಿಯಲ್ಲೇ ಹೋದರೆ ನಾಳೆ ಯಾವುದೇ ಒಂದು ಸಮಸ್ಯೆ ಇರೋದಿಲ್ಲ. ಅಥವಾ ವೈಟ್ ಬೋರ್ಡವ್ರು ಬಾಡಿಗೆ ಮಾಡೋದನ್ನ ನಿಲ್ಲಿಸಿ ಯೆಲ್ಲೋ ಬೋರ್ಡಲ್ಲಿ ಬಾಡಿಗೆ ಮಾಡ್ತಾರೆ. ಅವರು ಪರಿವರ್ತನೆ ಆಗಲಿಕ್ಕೆ ಇನ್ನು ಸಾರ್ವಜನಿಕರು ನಾವು ಮೊದಲ ಹೆಜ್ಜೆ ಇಡಲಿ ಅಂತ ನಿಮ್ಮಲ್ಲಿ ವಿಡಿಯೋ ಮೀಡಿಯಾ ಮೂಲಕ ಕೇಳ್ಕೊಳ್ತೀನಿ.
ನಾವು ಕಳಸ ಟ್ಯಾಕ್ಸಿ ಚಾಲಕರು ಮತ್ತು ಮಾಲೀಕರ ಸಂಘದಿಂದ ನಾವು ವೈಟ್ ಬೋರ್ಡ್ ವಿರುದ್ಧ ನಾವು ಹೋರಾಡ್ತಾ ಇದ್ದೀವಿ. ಕಳಸದಲ್ಲಿ ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ಎಲ್ಲ ಬೋರ್ಡ್ ವೆಹಿಕಲ್ ಇದೆ. ಟ್ಯಾಕ್ಸಿ ಮತ್ತು ಜೀಪು, ಕಾರು ಮತ್ತು ಜೀಪು ಎರಡು ಮೂವತ್ತರಿಂದ ಮೂವತ್ತೈದು ಗಾಡಿಗಳಿದೆ. ಆದರೆ ಈ ದಿನಗಳಲ್ಲಿ ನಮಗೊಂದು ಸರಿಯಾದ ಒಂದು ವ್ಯವಸ್ಥೆ ಯಾವುದು ದೊರಕಿಸಿ ಕೊಡ್ತಾ ಇಲ್ಲ. ಯಾಕಂದರೆ ಈಗ ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟಿದ್ದೀವಿ, ನಮಗೊಂದು ಸ್ಟ್ಯಾಂಡ್ ಬೇಕು ಅಂತ ಹೇಳಿ, ಇದುವರೆಗೆ ನಮ್ಗೆ ಅದು ಯಾವುದೇ ವ್ಯವಸ್ಥೆ ಆಗಲಿಲ್ಲ. ಹಾಗೆ ಜಿಲ್ಲಾಧಿಕಾರಿಗೂ ಕೊಟ್ಟಿದ್ದೀವಿ, ಹಾಗೆ ಆರ್ ಟಿ ಒ ಕೊಟ್ಟಿದ್ದೀವಿ. ಮತ್ತು ನಾವು ಕಳ ಇವತ್ತು ಎಲ್ಲ ಸೇರಿ ಒಂದು ಕಳಸ ಠಾಣಾಧಿಕಾರಿಗೂ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆದರೆ ಕಳಸದಲ್ಲಿ ವೈಟ್ ಬೋರ್ಡ್ ಹಾವಳಿಗಳು ತುಂಬ ಜಾಸ್ತಿ ಆಗ್ತಾಯಿದೆ ಇತ್ತೀಚಿನ ದಿನಗಳಲ್ಲಿ. ಹಾಗಾಗಿ ನಾವು ಇದ್ರ ವಿರುದ್ಧ ಒಂದು ಹೋರಾಡಬೇಕು ಅಂತೇಳಿ ಹೊರಟಿದ್ದೀವಿ. ಈಗ ಠಾಣಾಧಿಕಾರಿಗಳು ಅದಕ್ಕೆ ತುಂಬ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ
ಈಗ ಜಿಲ್ಲಾಧಿಕಾರಿಗಳಿಂದ ಏನಾದರೂ ಮಾಹಿತಿ ಇದೆಯಾ ಸರ್?
ಜಿಲ್ಲಾಧಿಕಾರಿಗಳಿಂದ ಜಿಲ್ಲಾಧಿಕಾರಿಗಳೇ ನಾವು ಮನವಿ ಕೊಟ್ಟಿದ್ದೀವಿ. ಆದರೆ ಅದರಿಂದ ನಮಗೆ ವಾಪಸ್ಸು ಪುರವನ್ನು ಬಂದಿದೆ. ಆದರೆ ಇದುವರೆಗೆ ಯಾವುದೇ ಒಂದು ಕ್ರಮವನ್ನು ಯಾರೂ ತೆಗೆದುಕೊಳ್ಳಲಿಲ್ಲ. ಆರ್ ಟಿ ಒ ಕೊಟ್ಟಿದ್ದೀವಿ, ಆರ್ ಟಿ ಒದಲ್ಲೂ ಬ ರಿಟರ್ನ್ ನಮಗೆ ಬಂದಿದ್ದು ಸಮನ್ಸ್ ಬಂದಿದೆ. ಆದರೆ ಅದರದ್ದು ಇದ್ರದ್ದು ಯಾರೂ ಇದನ್ನು ಇದನ್ನು ತಗೊಳ್ಳಿಲ್ಲ ಇದುವರೆಗೆ.
ಈಗ ಗಾಡಿ ನಿಲ್ ವೈಕ ಇದು ವಾಹನಗಳು ನಿಲ್ಸೋಕ್ಕೆ ನಿಮಗೆ ಸ್ಟ್ಯಾಂಡೇ ಇಲ್ಲ ಅಂತ ಹೇಳ್ತಿದ್ರಿ. ಈ ಗ್ರಾಮ ಪಂಚಾಯತಿಗೆ ಏನಾದ್ರು ಮಾಹಿತಿ ಅರ್ಜಿ ಏನಾದ್ರು ಕೊಟ್ಟಿದ್ರು?
ಹೌದು, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಹಾಂ, ಅದು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಏನು ಹೇಳಿದ್ರು ಸರ್? ಏನು ಹೇಳಿದರು?
ಆದರೆ ಇದುವರೆಗೆ ಯಾವುದೇ ಒಂದು ಸ್ಟ್ಯಾಂಡ್ ಆಗಲಿ ಯಾವುದೋ ಒಂದು ನಮ್ಮ ವ್ಯವಸ್ಥೆಯನ್ನು ಮಾಡಿಕೊಟ್ಟಿಲ್ಲ, ನಡೆದಿಲ್ಲ.
ವ್ಯವಸ್ಥೆ ನಡೆದಿಲ್ಲ ಇನ್ನು.
ಎಲ್ಲರಿಗೂ ನಮಸ್ಕಾರ. ನಾನು ಕೃಷ್ಣಪ್ಪ ಅಂತೇಳಿ ಕಳಸ ಎಲ್ಲ ಬೋರ್ಡ್ ಇದರಿಂದ ಮಾತಾಡ್ತಿದ್ದೀನಿ. ನಾವು ಈ ದಿವಸ ನಮ್ಮಲ್ಲಿ ಏನು ಸಮಸ್ಯೆ ಅಂದರೆ ಸುಮಾರೊಂದು ಮೂವತ್ತರಿಂದ ಮೂವತ್ತೈದು ಎಲ್ಲೋ ಬೋರ್ಡ್ ಗಾಡಿ ಇದೆ, ಜೀಪು, ಕಾರು ಪ್ರತಿಯೊಂದಿದೆ. ಯಾಕಂದರೆ ಈ ಭಾಗದಲ್ಲಿ ಹೆಚ್ಚಿನ ಪ್ರವಾಸಿಗರು ಈ ಭಾಗಕ್ಕೆ ಬರ್ತಿದ್ದಾರೆ. ಅವ್ರಿಗೊಂದು ಸರಿ ಒಳ್ಳೆ ರೀತಿ ವ್ಯವಸ್ಥೆ ಆಗಬೇಕು, ಅವ್ರಿಗೆ ಹೋಗಿ ಬರಲಿಕ್ಕೆ ತೊಂದರೆ ಆಗಬಾರ್ದು ಕಾರಣಕ್ಕೋಸ್ಕರ ನಾವು ಟ್ಯಾಕ್ಸಿ ಮಾಡ್ಕೊಂಡು ಸರ್ಕಾರದ ಏನು ನಿಬಂಧನೆಗೆ ಒಳಪಟ್ಟು ನಾವು ಮಾಡ್ಕೊಂಡಿದ್ದೀವಿ. ಆದರೆ ಇತ್ತೀಚಿನ ಏನಾಗಿದೆ ಅಂದರೆ ಕೆಲವೊಂದು ಖಾಸಗಿ ಒಂದು ವೈಟ್ ಬೋರ್ಡು ವೆಹಿಕಲ್ಗಳಲ್ಲಿ ಬಾಡಿಗೆ ಮಾಡ್ಕೊಂಡು ನಮಗೆ ತುಂಬ ತೊಂದರೆ ಆಗ್ತುಂಟು. ಯಾಕಂದರೆ ನಾವು ಸರ್ಕಾರಕ್ಕೆ ತೆರಿಗೆ ಕಟ್ತೀವಿ, ಪ್ರತಿಯೊಂದು ಲೀಗಲಾಗಿ ಹೋಗ್ತಿದ್ವಿ. ಅವ್ರು ಬಾಡಿಗೆ ಮಾಡೋದ್ರಿಂದ ನಮಗೆ ಬಾಡಿಗೆಗಳಿಲ್ಲ ಅಂತಾಗಿದೆ. ನಾವು ವಾರದಲ್ಲಿ ಒಂದು ಬಾಡಿಗೆ ಮಾಡಿದ್ರೆ ವಾರದಲ್ಲಿ ಐದಾರು ಬಾಡಿಗೆನ ವೈಟ್ ಬೋರ್ಡವ್ರು ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಾವು ಜಿಲ್ಲಾಧಿಕಾರಿಗಳಿಗೆ, ಆರ್ ಟಿ ಒ ಇವರಿಗೆ, ಜಿಲ್ಲಾ ಪೊಲೀಸ್ ಸ್ಟೇಷನ್ಗೆ ಮತ್ತು ಸ್ಥಳೀಯ ಸ್ಟೇಷನ್ಗೆ ಸಹ ಮನವಿ ಸಲ್ಲಿಸಿದ್ರೆ ಇದುವರೆಗೆ ನಮಗೆ ಸಮಸ್ಯೆ ಬಗೆಹರಿದಿಲ್ಲ. ಅದು ಸಹ ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಇವತ್ತು ಮತ್ತು ಎಲ್ಲ ಟ್ಯಾಕ್ಸಿ ಸೇರಿಬಿಟ್ಟು ಕಳಸ ಠಾಣಾಧಿಕಾರಿಗೆ ಮತ್ತೊಂದು ನಾವು ಮನವಿಯನ್ನು ಸಲ್ಲಿಸಿದ್ವಿ. ನಮಗೆ ಈ ಥರ ತೊಂದರೆ ಆಗ್ತಿದೆ, ಇದನ್ನು ನಮಗೆ ನ್ಯಾಯ ಕೊಡಿಸಿ ಅಂತ ಕೇಳಿದ್ವಿ. ಹಾಗೆಯೇ ಗ್ರಾಮ ಪಂಚಾಯತಿಗೂ ಸಹ ಅಷ್ಟೇ, ನಮಗೆ ಎಷ್ಟು ವೆಹಿಕಲ್ ಟ್ಯಾಕ್ಸಿಗಳಿದ್ರು ಸಹ ನಿಲ್ಲಿಕ್ಕೆ ಸರಿಯಾದ ನಿಲ್ಲಿಕ್ಕೆ ಒಂದು ಟ್ಯಾಕ್ಸಿ ಸ್ಟ್ಯಾಂಡ್ ಇಲ್ಲ. ಅದ್ರ ಬಗ್ಗೆನೂ ಸಹ ನಾವು ಸ್ಟಾ ಪಂಚಾಯತಿಗೆ ನಾವು ಟ್ಯಾಕ್ಸಿ ಸ್ಟ್ಯಾಂಡ್ ಬೇಕು ಅಂತ ಮನವಿ ಸಲ್ಲಿಸಿದ್ವಿ. ಅದಕ್ಕೂ ನಾವು ಸರಿಯಾದ ಒಂದು ಮಾಹಿತಿ ಇದುವರೆಗೆ ನಮ್ಗೆ ಸಿಕ್ಕಿಲ್ಲ. ನಮಗೆ ಸ್ಟ್ಯಾಂಡ್ ಎಲ್ಲೋ ಒಂದು ಕಡೆ ರಸ್ತೆ ಬಂದು ನಿಲ್ಸ್ಕೊಂತೀವಿ, ಆ ಕಡೆ ಟ್ರಾಫಿಕ್ ಸಮಸ್ಯೆ ಆಗುತ್ತೆ. ಹಾಗಾಗಿ ನಾವು ಮನೇಲಿ ಇರ್ತಕ್ಕಂಥ ಪರಿಸ್ಥಿತಿ ನಮಗಾಗಿದೆ. ವೈಟ್ ಬೋರ್ಡರ್ ಏನಾಗಿದೆ, ಪ್ರತಿಯೊಂದು ದಿವಸನೂ ಅವ್ರು ಬಾಡಿಗೆ ಮಾಡ್ಕೊಂಡು ಆರಾಮಲ್ಲಿ ದುಡ್ಡು ಮಾಡ್ಕೊಂಡು ಹೋಗ್ತಿದ್ದಾರೆ. ಇದರಿಂದ ನಮಗೆ ಅಥವಾ ನಮ್ಗೆ ಏನು ಟ್ಯಾಕ್ಸಿನ ನಂಬ್ಕೊಂಡು ಜೀವನ ಮಾಡೋರಿಗೆ ತುಂಬ ಕಷ್ಟ ಆಗಿದೆ. ನಾವು ಇದ್ರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇದ್ರ ಬಗ್ಗೆ ನಾವು ಕೊಟ್ಟಂಥ ಅರ್ಜಿಗೆ ಒಳ್ಳೆ ಸೂಕ್ತವಾದ ನ್ಯಾಯ ಒದಗಿಸ್ಕೊಟ್ಟು ನಮ್ಮ ಟ್ಯಾಕ್ಸಿಯವರಿಗೆ ನ್ಯಾಯಸಮ್ಮತವಾಗಿ ಬಾಡಿಗೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗೆ ವೈಟ್ ಬೋರ್ಡಲ್ಲಿ ಏನು ಬಾಡಿಗೆ ಮಾಡ್ತಾರೆ ಅವ್ರಿಗೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ. ನಾವು ಅದನ್ನು ನೇರವಾಗಿ ಕೇಳ್ತಿದ್ವಿ. ಯಾಕಂದರೆ ನಾವು ಅಡ್ಡ ಹಾಕಿದ ತಕ್ಷಣ ನಮ್ಮ ಮೇಲೆ ಬೇರೆ ರಾಬ್ರಿ ಕೇಸು ಇನ್ನೊಂದೇನೋ ತೊಂದರೆ ಆಗ್ತಕ್ಕಂಥದ್ದು ತುಂಬ ನಡೀತಾ ಉಂಟು ಆಗಿದೆ. ನಾವು ಎರಡು ಮೂರು ಸಲ ಅಡ್ಡ ಹಾಕಿದಾಗ ಆ ಪ್ಯಾಸೆಂಜರ್ ಮೇ ಇದನ್ನು ಎತ್ತು ಕಟ್ಬಿಟ್ಟು ಅವ್ರು ನಮ್ಮ ರಾಬ್ರಿ ಮಾಡೋಕೆ ಅಡ್ಡ ಹಾಕಿದ್ದಾರೆ ಅಂಥದ್ದೆಲ್ಲ ಕೆಲವೊಂದು ಘಟನೆ ನಡೆದು. ಹಾಗಾಗಿ ನಾವು ಇವತ್ತು ನೇರ ಪೊಲೀಸ್ ಸ್ಟೇಷನ್ಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ನಾವು ಕೇಳೋದಷ್ಟೇ, ನಮಗೆ ಟ್ಯಾಕ್ಸಿಯವರಿಗೆ ಒಳ್ಳೆಯ ಒಂದು ಸೂಕ್ತವಾದ ನ್ಯಾಯವಾಗಿ ನಮ್ಮ ಬಾಡಿಗೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಏನು ವೈಟ್ ಬೋರ್ಡಲ್ಲಿ ಮಾಡ್ತಾರೆ ಅವರಿಗೆ ಕಾನೂನು ಕ್ರಮ ತೊಗೊಳ್ಬೇಕಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.